ಇಲ್ಲಿ ಆಧಾರ್ ಕಾರ್ಡ್ ರೇಷನ್ ಕಾರ್ಡ್ ಪಾನ್ ಕಾರ್ಡ್ ಇರುವ ಪ್ರತಿಯೊಬ್ಬ ಜನಸಾಮಾನ್ಯರು ನೋಡಲೇಬೇಕಾದ ಬೇಕಾದ ಮಾಹಿತಿ ಇದಾಗಿದೆ ಇಲ್ಲಿ ದೇಶದ ಜನಸಾಮಾನ್ಯರ ಗೊಂದಲ ಸಮಸ್ಯೆಗಳು ಏನಪ್ಪಾ ಅಂದ್ರೆ ನಮಗೆ ಸರ್ಕಾರದ ಯಾವುದೇ ಯೋಜನೆಗಳು ಗಳು ಸರಿಯಾದ ಸಮಯಕ್ಕೆ ಸಿಕ್ತಿಲ್ಲ ಲೇಟ್ ಆಗಿ ಸಿಕ್ತಿದೆ ಫಾರ್ ಎಕ್ಸಾಂಪಲ್ ರಾಜ್ಯ ಸರ್ಕಾರದ ಇತ್ತೀಚಿನ ಸ್ಕೀಮ್ಗಳಾದ ಗೃಹರಶ್ಮಿ ಯೋಜನೆಯ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಹಣ ಬರ್ತಿಲ್ಲ ಅಂತ ಇರೋರು ಹಾಗೆನೇ ಅನ್ನಭಾಗ್ಯದ ಸ್ಕೀಮ್ನ ಅಡಿಯಲ್ಲಿ ಉಚಿತ ಅಕ್ಕಿ ಬದಲು ಹಣ ಬರ್ತಿಲ್ಲ ಅಂತ ಇರೋರು ಅಥವಾ ಕೇಂದ್ರ ಸರ್ಕಾರದ ಪಿ ಎಂ ಕಿಸನ್ ಸಮ್ಮನಿಧಿಯ ವರ್ಷಕ್ಕೆ ಆರು ಸಾವಿರ ರೂಪಾಯಿ ಹಣ ಹತ್ತೊಂಬತ್ತನೇ ಕಂತಿನ ಹಣ ನಮ್ಮ ನಮ್ಮ ಬ್ಯಾಂಕ್ ಅಕೌಂಟ್ಗೆ ಬಂದಿಲ್ಲ ಅಂತ ಇರೋರು ಈ ಸಣ್ಣ ಕೆಲಸವನ್ನು ನಿಮ್ಮ ಮೊಬೈಲ್ ನಲ್ಲೇ ಮಾಡಿ ನಿಮಗೆ ಸರ್ಕಾರದ ಪ್ರತಿಯೊಂದು ಯೋಜನೆಗಳ ಬೆನಿಫಿಟ್ಸ್ ಗಳು ಇನ್ ಟೈಮ್ ಬರುತ್ತೆ ಇಲ್ಲಿ ಜನಸಾಮಾನ್ಯರು ಸರ್ಕಾರದ ಸ್ಕೀಮ್ಗಳ ಬೆನಿಫಿಟ್ಸ್ ನಮಗೆ ಸಿಕ್ಕಿಲ್ಲ ಅಂತ ಸರ್ಕಾರವನ್ನು ದೂಷಿಸುವ ಬದಲು ಈ ಒಂದು ಸಣ್ಣ ಕೆಲಸವನ್ನು ನಿಮ್ಮ ಮೊಬೈಲ್ ಮಾಡಿದರೆ ನಿಮಗೆ ಸರಿಯಾದ ಸಮಯಕ್ಕೆ ನಿಮ್ಮ ನಿಮ್ಮ ಬ್ಯಾಂಕ್ ಅಕೌಂಟ್ ಗೆ ಸಬ್ಸಿಡಿ ಇರಬಹುದು ಅಥವಾ ಯಾವುದೇ ಸ್ಕೀಮ್ಗಳ ಬೆನಿಫಿಟ್ಸ್ ಗಳು ಸರಿಯಾದ ಸಮಯಕ್ಕೆ ಬರುತ್ತೆ ಸ್ನೇಹಿತರೆ ಸೊ ಹಾಗಾದ್ರೆ ಆಧಾರ್ ಕಾರ್ಡ್ ಹೊಂದಿರುವ ಪ್ರತಿಯೊಬ್ಬರು ಈ ಕೆಲಸವನ್ನು ಮಾಡಬೇಕು ಹೌದು ಸರ್ಕಾರದ ಇವಾಗಿನ ಆಧಾರ್ ಕಾರ್ಡ್ ಹೊಂದಿರುವ ಪ್ರತಿಯೊಬ್ಬ ನಾಗರಿಕನು ಈ ಕೆಲಸವನ್ನು ಮಾಡಲೇಬೇಕು ಇಲ್ಲ ಮುಂದಿನ ದಿನಗಳಲ್ಲಿ ನಮಗೆ ಸರ್ಕಾರದ ಯಾವುದೇ ಕೆಲಸ ಇರಬಹುದು ಅಥವಾ ಸಬ್ಸಿಡಿ ಹಣ ಇರಬಹುದು ಅಥವಾ ಸರ್ಕಾರದಿಂದ ಯಾವುದೇ ಸ್ಕೀಮ್ ನ ಬೆನಿಫಿಟ್ಸ್ ಪಡೆದುಕೊಳ್ಳಲು ನಿಮಗೆ ಮುಂದಕ್ಕೆ ತುಂಬಾನೇ ಸಮಸ್ಯೆಗಳು ಉಂಟಾಗುತ್ತೆ ಸೊ ಹಾಗಾದ್ರೆ ಇವತ್ತಿನ ಈ ಒಂದು ವೇಳದಲ್ಲಿ ನಾನ್ ನಿಮಗೆ ತಿಳಿಸಿಕೊಡುವ ಮಾಹಿತಿ ಏನಪ್ಪಾ ಅಂದ್ರೆ ಆಧಾರ್ ಕಾರ್ಡ್ ಹೊಂದಿರುವ ದೇಶದ ಪ್ರತಿಯೊಂದು ನಾಗರಿಕನು ಈ ಐದು ಕೆಲಸವನ್ನು ಮಾಡಲೇಬೇಕು ಆ ಐದು ಹೊಸ ನಿಯಮಗಳು ಏನು ಯಾರೆಲ್ಲ ಮಾಡಬೇಕು ಎಂದು ಕಣ್ಪಿಡಿದ ಮಾಹಿತಿ ಈ ಒಂದು ವೀಡದಲ್ಲಿ ನಾನು ತಿಳಿಸ್ಕೊಡ್ತೀನಿ ಸೊ ಆಧಾರ್ ಕಾರ್ಡ್ ಹೊಂದಿರುವ ಪ್ರತಿಯೊಬ್ಬ ವ್ಯಕ್ತಿಯು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ಕೊನೆವರೆಗೂ ನೋಡಿ ಹಾಗೆ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ ಅದಕ್ಕಿಂತ ಮುಂಚೆ ನೀವು ಇನ್ನು ಪಿ ಕೆವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಬಟನ್ ಪ್ರೆಸ್ ಮಾಡ್ಕೊಳ್ಳಿ ಹಾಗೆ ಪಕ್ಕದಲ್ಲಿ ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಹಾಗೆ ಅನೇಕ ಜನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾಕೆಂದ್ರೆ ನೀವು ಮಾಡುವ ಒಂದೇ ಒಂದು ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಉಪಯುಕ್ತ ಮಾಹಿತಿಗಳು ಕಂಟಿನ್ಯೂ ಆಗಿ ಸಿಗುತ್ತೆ ಹೌದು ಆಧಾರ್ ಕಾರ್ಡ್ ಹೊಂದಿರುವ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಕಡ್ಡಾಯವಾಗಿ ಈ ಐದು ಕೆಲಸವನ್ನು ಮಾಡಲೇಬೇಕು ಇಲ್ಲವಾದ್ರೆ ಮುಂದಕ್ಕೆ ಸಮಸ್ಯೆ ಉಂಟಾಗುತ್ತೆ ಸೊ ಇದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಸಿಗುತ್ತೆ ಸೊ ಈ ಮಾಹಿತಿ ಕಂಪ್ಯೂಟರ್ ಗೊತ್ತಾಗಬೇಕು ಅಂದ್ರೆ ಈ ವಿಡಿಯೋವನ್ನು ಮಧ್ಯ ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ಕೊನೆವರೆಗೂ ನೋಡಿ ಸೊ ಇಲ್ಲಿ ಆಧಾರ್ ಕಾರ್ಡ್ ಒಂದು ಸರ್ಕಾರದ ಯಾವುದೇ ಸ್ಕೀಮ್ಗಳ ಬೆನಿಫಿಟ್ಸ್ ನಮಗೆ ನೇರವಾಗಿ ಸಿಗಬೇಕಂದ್ರೆ ಆಧಾರ್ ಕಾರ್ಡ್ ಹೊಂದಿರುವ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಈ ಐದು ಕೆಲಸವನ್ನು ಮಾಡಲೇಬೇಕು ಸೊ ಮೊದಲನೇ ನಿಯಮ ಅದೇನಪ್ಪಾ ಅಂದ್ರೆ ಆಧಾರ್ ಲಿಂಕ್ ಹೌದು ಆಧಾರ್ ಕಾರ್ಡ್ ನಂಬರ್ ನಿಮ್ಮ ಎಲ್ಲ ದಾಖಲೆಗಳಿಗೆ ಲಿಂಕ್ ಆಗಿರಬೇಕು ಹೌದು ಈಗಾಗಲೇ ಆಧಾರ್ ಕಾರ್ಡ್ ನಿಮ್ಮ ಪ್ಯಾನ್ ಕಾರ್ಡ್ ಲಿಂಕ್ ಮಾಡಿ ಅಂತ ಕೇಂದ್ರ ಸರ್ಕಾರ ಆಲ್ರೆಡಿ ಹೇಳಿತ್ತು ನಂತರದ ದಿನಗಳಲ್ಲಿ ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ ಲಿಂಕ್ ಮಾಡೋದಕ್ಕೆ ಒಂದು ಸಾವಿರ ದಂಡ ಕಟ್ಟಿ ಮಾಡಿಸಬೇಕಾಗಿದೆ ಹೌದು ಸ್ಟಾರ್ಟಿಂಗ್ ಅಲ್ಲಿ ಕೇಂದ್ರ ಸರ್ಕಾರ ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ ಅನ್ನು ಉಚಿತವಾಗಿ ಲಿಂಕ್ ಮಾಡಿ ಅಂತ ಹೇಳಿತ್ತು ಆದ್ರೂ ಕೂಡ ಹಲವಾರು ಲಿಂಕ್ ಮಾಡಿಸಲಿಲ್ಲ ಸೊ ನಂತರದ ದಿನಗಳಲ್ಲಿ ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ ಲಿಂಕ್ ಮಾಡೋದಕ್ಕೆ ಒಂದು ಸಾವಿರ ರೂಪಾಯಿ ದಂಡ ಕಟ್ಬಿಟ್ಟು ಅನೇಕ ಜನರು ಮಾಡಿಸಿರು ಸೊ ಯಾವಾಗ ಉಚಿತವಾಗಿರುತ್ತೋ ಆ ಕೆಲಸವನ್ನು ಕಡ್ಡಾಯವಾಗಿ ಒಂದು ವೇಳೆ ಮಾಡಿಲ್ಲ ನಿಮಗೆ ದಂಡ ಕಟ್ಟಬೇಕಾಗುತ್ತೆ ಸೊ ಹಾಗೆ ಇವಾಗ ಆಧಾರ್ ಲಿಂಕ್ ಹೌದು ಆಧಾರ್ ಲಿಂಕ್ ನಿಮ್ಮ ಬ್ಯಾಂಕಿನ ಅಕೌಂಟಿಗೆ ಲಿಂಕ್ ಆಗಿರಬೇಕು ಸರ್ಕಾರದ ಯಾವುದೇ ಸ್ಕೀಮ್ಗಳ ಗಳ ಬೆನಿಫಿಟ್ಸ್ ಗಳು ನಿಮ್ಮ ಬ್ಯಾಂಕ್ ಅಕೌಂಟಿಗೆ ನೇರವಾಗಿ ಬರಬೇಕು ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಬ್ಯಾಂಕ್ ಅಕೌಂಟಿಗೆ ಲಿಂಕ್ ಆಗಿರಬೇಕು ನಿಮ್ಮ ಕಾರ್ಡ್ ಅಕೌಂಟ್ ಗೆ ಲಿಂಕ್ ಆಗಿದ್ರೆ ಸರ್ಕಾರ ಅದೇ ಬ್ಯಾಂಕ್ ಅಕೌಂಟ್ಗೆ ಡಿಬಿಟಿ ಮೂಲಕ ನಿಮಗೆ ಹಣವನ್ನು ಸೆಂಡ್ ಮಾಡುತ್ತೆ ಹೌದು ಸೊ ಸರ್ಕಾರದ ಯಾವುದೇ ಬೆನಿಫಿಟ್ಸ್ ನಿಮ್ಮ ಅಕೌಂಟ್ ಗೆ ಬರಬೇಕು ಸರ್ಕಾರ ಮೊದಲು ಡಿಬಿಟಿ ಮೂಲಕನೇ ಟ್ರಾನ್ಸ್ಫರ್ ಮಾಡೋದು ಸೊ ಡಿಬಿಟಿ ಅಂದ್ರೆ ಡೈರೆಕ್ಟ್ ಬೆನಿಫಿಷರಿ ಟ್ರಾನ್ಸ್ಫರ್ ಅಂತ ಸೊ ಈ ರೀತಿಯಾಗಿ ಸರ್ಕಾರದ ಯಾವುದೇ ಬೆನಿಫಿಟ್ಸ್ ಗಳು ನಿಮ್ಮ ಬ್ಯಾಂಕ್ ಅಕೌಂಟ್ ಗೆ ಹಣ ಬರಬೇಕು ಅಂದ್ರೆ ನಿಮ್ಮ ಬ್ಯಾಂಕ್ ಅಕೌಂಟ್ ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರಬೇಕು ಸ್ನೇಹಿತರೆ ನಂತರ ಎರಡನೆಯ ನಿಯಮ ಅದೇನಪ್ಪ ಅಂದ್ರೆ ಆಧಾರ್ ಕಾರ್ಡ್ ಅಪ್ಡೇಟ್ ಹೌದು ಕೇಂದ್ರ ಸರ್ಕಾರ ಆಧಾರ್ ಕಾರ್ಡ್ ಅನ್ನು ಅಪ್ಡೇಟ್ ಮಾಡಿ ಅಂತ ಡೆಡ್ ಲೈನ್ ಕೊಟ್ಟಿದ್ದಾರೆ ಹೌದು ನಾನು ಕೂಡ ಅನೇಕ ವಿಡಿಯೋಗಳಲ್ಲಿ ವಿಡಿಯೋವನ್ನು ಮಾಡಿದ್ದೇನೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡೋದಕ್ಕೆ ಲಾಸ್ಟ್ ಡೇಟ್ ಯಾವಾಗ ಆಧಾರ್ ಕಾರ್ಡ್ ಅನ್ನು ಉಚಿತವಾಗಿ ಅಪ್ಡೇಟ್ ಮಾಡುವುದೇ ಹೌದು ಇವಾಗ ಸದ್ಯಕ್ಕೆ ನಿಮ್ಮ ಆಧಾರ್ ಕಾರ್ಡ್ ಅನ್ನು ಮಾಡೋದಕ್ಕೆ ಫ್ರೀ ಅಪ್ಡೇಟ್ ಮಾಡಬಹುದು ಮುಂದಿನ ದಿನಗಳಲ್ಲಿ ದಂಡ ಹಾಕ್ತೀವಿ ಅಂತ ಸರ್ಕಾರ ಹೇಳಿದೆ ಆದರೂ ಕೂಡ ಅನೇಕ ಜನ ತಮ್ಮ ಆಧಾರ್ ಕಾರ್ಡ್ ಅಪ್ಡೇಟ್ ಇನ್ನು ಕೂಡ ಮಾಡಿಕೊಂಡಿಲ್ಲ ಸೊ ಹಾಗಾದ್ರೆ ಈ ಆಧಾರ್ ಕಾರ್ಡ್ ಅಪ್ಡೇಟ್ ಅದೇನಪ್ಪ ಅಂದ್ರೆ ಯಾವ ವ್ಯಕ್ತಿಯು ತಮ್ಮ ಆಧಾರ್ ಕಾರ್ಡ್ ಅನ್ನು ಪಡೆದುಕೊಂಡು ಹದಿನೈದು ವರ್ಷಗಳು ಆಗಿದೆಯೋ ಆತ ಕಡ್ಡಾಯವಾಗಿ ಆಧಾರ್ ಕಾರ್ಡ್ ಅನ್ನು ಅಪ್ಡೇಟ್ ಮಾಡಿಕೊಳ್ಳಬೇಕು ಸೊ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಕೊಳ್ಳುವುದು ಹೇಗೆ ಅಂದ್ರೆ ಸ್ನೇಹಿತರೆ ತಮ್ಮ ಆಧಾರ್ ಕಾರ್ಡ್ ನಲ್ಲಿ ಹೆಸರು ಅಥವಾ ವಿಳಾಸ ಫೋಟೋ ಹುಟ್ಟಿದ ದಿನಾಂಕ ಇನ್ನಿತರ ವಿವರಗಳನ್ನು ಕಡ್ಡಾಯವಾಗಿ ಹದಿನೈದು ವರ್ಷ ಆಗಿರುವ ಆಧಾರ್ ಕಾರ್ಡ್ ಗೆ ಅಪ್ಡೇಟ್ ಮಾಡಿಕೊಳ್ಳಬೇಕಂದ್ರೆ ಕೇಂದ್ರ ಸರ್ಕಾರ ಆಲ್ರೆಡಿ ಕಡ್ಡಾಯವಾಗಿ ಹೇಳಿದೆ ಡೆಡ್ ಲೈನ್ ಕೂಡ ಕೊಟ್ಟಿದೆ ಸೊ ಹಾಗಾಗಿ ಆಧಾರ್ ಕಾರ್ಡ್ ಹೊಂದಿರುವ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಆಧಾರ್ ಕಾರ್ಡ್ ಅನ್ನು ಅಪ್ಡೇಟ್ ಮಾಡಿಕೊಳ್ಳಬೇಕು ಸ್ನೇಹಿತರೆ ನಂತರ ನಾಲ್ಕನೆಯ ನಿಯಮ ಅದೇನಪ್ಪ ಅಂದ್ರೆ ಆಧಾರ್ ಕಾರ್ಡ್ ಇಲ್ಲದೆ ಸರ್ಕಾರದ ಯಾವುದೇ ಗಳು ಸವಲತ್ತುಗಳು ಸಿಗುವುದಿಲ್ಲ ಹೌದು ಈಗಾಗಲೇ ಕೇಂದ್ರ ಸರ್ಕಾರ ಸೂಚನೆ ಕೊಟ್ಟಿದೆ ಆಧಾರ್ ಕಾರ್ಡ್ ಸರಿಯಾಗಿ ವೆರಿಫೈ ಆಗದೆ ಇರುವ ವ್ಯಕ್ತಿಗೆ ಯಾವುದೇ ಬೆನಿಫಿಟ್ಸ್ ಗಳು ಸಿಗುವುದಿಲ್ಲ ಅಂತ ಹೌದು ಫಾರ್ ಎಕ್ಸಾಂಪಲ್ ಸರ್ಕಾರದ ಯಾವುದೇ ಪೆನ್ಷನ್ ಪಿಂಚಣಿ ಸಬ್ಸಿಡಿ ಈ ರೀತಿಯಾಗಿ ಬೇರೆ ಬೇರೆ ಬೆನಿಫಿಟ್ಸ್ ಗಳು ಸಿಗುವುದಿಲ್ಲ ಸೊ ಆಧಾರ್ ಕಾರ್ಡ್ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಿಲ್ಲ ಅಂದ್ರೆ ಅವರಿಗೆ ಮುಂದಿನ ದಿನಗಳಲ್ಲಿ ತುಂಬಾನೇ ಸಮಸ್ಯೆಗಳು ಉಂಟಾಗಲಿದೆ ನಂತರ ನಾಲ್ಕನೆಯ ನಿಯಮ ಅದೇನಪ್ಪ ಅಂದ್ರೆ ಬಯೋಮೆಟ್ರಿಕ್ ಅಪ್ಡೇಟ್ ಕಡ್ಡಾಯ ಹೌದು ಆಧಾರ್ ಕಾರ್ಡ್ ಹೊಂದಿರುವ ವ್ಯಕ್ತಿಯು ಪ್ರತಿಯೊಬ್ಬ ವ್ಯಕ್ತಿ ಕೂಡ ತಮ್ಮ ಫಿಂಗರ್ ಪ್ರಿಂಟ್ ಅಥವಾ ಐರಿಸ್ ಸ್ಕ್ಯಾನ್ ಸೇರಿದಂತೆ ಎಲ್ಲ ಅಪ್ಡೇಟ್ಸ್ ಗಳನ್ನು ಜನವರಿ ಎರಡ್ ಸಾವಿರದ ಇಪ್ಪತ್ತೈದರೊಳಗೆ ಮಾಡಿಕೊಳ್ಳುವುದು ಕಡ್ಡಾಯವಾಗಿದೆ ಸೊ ಆದ್ರಿಂದ ಆದಷ್ಟು ಬೇಗ ನಿಮ್ಮ ಹತ್ತಿರದ ಆಧಾರ್ ಸೆಂಟರ್ ನಿಮ್ಮ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿಕೊಳ್ಳಿ ಇಲ್ಲವಾದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಎಲ್ಲ ಬ್ಯಾಂಕ್ ವ್ಯವಹಾರಗಳಿಗೆ ಅಥವಾ ಸರ್ಕಾರದ ಯಾವ ವ್ಯವಹಾರಗಳಿಗೆ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿಲ್ಲ ಅಂದ್ರೆ ಅಂದ್ರೆ ಬಯೋಮೆಟ್ರಿಕ್ ಅಪ್ಡೇಟ್ ಅಂದ್ರೆ ಫಿಂಗರ್ ಪ್ರಿಂಟ್ ಇರಬಹುದು ಅಥವಾ ಐರಿ ಸ್ಕ್ಯಾನ್ ಕಣ್ಣಿನ ಸ್ಕ್ಯಾನ್ ಇರಬಹುದು ಆಗಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ತುಂಬಾನೇ ಸಮಸ್ಯೆಗಳು ಉಂ ಸ್ನೇಹಿತರೆ ಸೊ ಒಂದು ವೇಳೆ ನಿಮ್ಮ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿಲ್ಲ ಅಂದ್ರೆ ಅಪ್ಡೇಟ್ ಉಚಿತವಾಗಿ ಮಾಡಿಕೊಳ್ಳುವುದು ಹೇಗೆ ಅಂತ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ ಅದರ ಲಿಂಕ್ ಬೇಕಾದ್ರೆ ಅಲ್ಲಿ ಕೊಟ್ಟಿದ್ದೀನಿ ಆ ಲಿಂಕ್ ಅನ್ನು ನೀವು ನೋಡಿಕೊಂಡು ನಿಮ್ಮ ಮೊಬೈಲ್ ನಲ್ಲಿ ಉಚಿತವಾಗಿ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಕೊಳ್ಳಬಹುದು ಸೊ ನಂತರ ಐದನೆಯ ನಿಯಮ ಆಧಾರ್ ಕಾರ್ಡ್ ದುರುಪಯೋಗಕ್ಕೆ ಕಠಿಣ ಕ್ರಮ ಹೌದು ಆಧಾರ್ ಕಾರ್ಡ್ ಇವತ್ತಿನ ದಿನಗಳಲ್ಲಿ ಮಿಸ್ ಯೂಸ್ ಆಗುತ್ತಿದೆ ಸೊ ಆದ್ದರಿಂದ ಕೇಂದ್ರ ಸರ್ಕಾರ ಆಧಾರ್ ಕಾರ್ಡ್ ಅನ್ನು ಹೊಂದಿರುವ ದೇಶದ ಪ್ರತಿಯೊಬ್ಬ ಜನಸಾಮಾನ್ಯರು ಕೂಡ ಕಡ್ಡಾಯವಾಗಿ ಈ ಐದು ಕೆಲಸವನ್ನು ಕಡ್ಡಾಯವಾಗಿ ಮಾಡಲೇಬೇಕು ಸ್ನೇಹಿತರೆ ಇಲ್ಲವಾದರೆ ನಿಮಗೆ ಸರ್ಕಾರದ ಯಾವುದೇ ಬೆನಿಫಿಟ್ಸ್ ಗಳು ಬ್ಯಾಂಕಿನ ವ್ಯವಹಾರಗಳು ಮುಂದಿನ ದಿನಗಳಲ್ಲಿ ಆಗುವುದಿಲ್ಲ ಅಷ್ಟೇ ಅಲ್ಲದೆ ತುಂಬಾನೇ ಸಮಸ್ಯೆಗಳು ಉಂಟಾಗುತ್ತದೆ ಸೊ ಇದಿವತ್ತಿನ ಇವತ್ತಿನ ಆಧಾರ್ ಕಾರ್ಡ್ ಹೊಂದಿರುವ ಪ್ರತಿಯೊಬ್ಬ ವ್ಯಕ್ತಿಯು ಮಾಡಬೇಕಾದ ಐದು ಕೆಲಸಗಳು ಸೊ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ಈ ವಿಡಿಯೋವನ್ನು ಆಧಾರ್ ಕಾರ್ಡ್ ಹೊಂದಿರುವ ಪ್ರತಿಯೊಂದು ವ್ಯಕ್ತಿಗೂ ನಿಮ್ಮ ಫೇಸ್ಬುಕ್ ವಾಟ್ಸಪ್ ಮೂಲಕ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೆಯೇ ಇದೇ ರೀತಿಯಾದ ಉಪಯುಕ್ತ ಮಾಹಿತಿಗಳಿಗೆ ಕೂಡಲೇ ಪಿಕೆವಿ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಥ್ಯಾಂಕ್ಸ್ ಫಾರ್ ವಾಚಿಂಗ್